ನಮಸ್ತೆ, ನನ್ನ ಹೆಸರು ಅಜಯ್ ಅಂತೇಳಿ. ಆ, ಇವತ್ತು ನನ್ನ ಮಿಸ್ಸಸ್ ಸೌಮ್ಯ ಅವರ ಬರ್ಡೇ ಇರೋದ್ರಿಂದ ಸೊ ನಾನು ಇಲ್ಲಿ ನನಗೆ ಗೊತ್ತಿರೋರೊಬ್ಬರು ರಂಜಿತ್ ಅಂತೇಳಿ ಅನಾಥಾಶ್ರಮ ನಡೆಸ್ತಾ ಇದ್ದಾರೆ, ಸೊ ವೃದ್ಧಾಶ್ರಮ. ಸೊ ಅಟ್ಲೀಸ್ಟ್ ನಾನು ಏನಂತ ಹೇಳಿದ್ರೆ, ಈಗ ಬರ್ಡೇ ಅಂತ ಬಂದಾಗ ಹೊರಗಡೆ ಹೋಗಿ ಎಲ್ಲೋ ಸಾವಿರಾರು ರೂಪಾಯಿ ಖರ್ಚು ಮಾಡಿ ಇಲ್ಲ ಅನ್ನೆಸೆಸರಿ ಖರ್ಚುಗಳಾಗೋದಕ್ಕಿಂತ ಅಟ್ಲೀಸ್ಟ್ ಒಂದು ಅರ್ಥಪೂರ್ಣವಾಗಿ ಏನಾದರೂ ಮಾಡಬೇಕು ಅನಿಸಿ ಅಟ್ಲೀಸ್ಟ್ ನನ್ನ ಕೈಯಲ್ಲಿ ಆಗಿರುವಂಥ ಒಂದು ಊಟದ ವ್ಯವಸ್ಥೆನ ಮಾಡಿಸ್ತಾ ಇದ್ದೀನಿ. ಬಟ್ ಇಲ್ಲಿ ಬಂದಾಗ ನನಗೆ ವಿಚಾರ ಗೊತ್ತಾಗಿದೆ ಏನಂತ ಹೇಳಿದ್ರೆ, ಇಲ್ಲಿ ಯಾವುದೇ ರೀತಿಯಾದ ರಂಜಿತ್ ಅವರಿಗೆ ಯಾವುದೇ ಆದಂಥ ಒಂದು ಬ್ಯಾಕ್ ಬೋನ್ ಅನ್ನೋದು ಇಲ್ದಲೆ ಒಂದು ಸಣ್ಣ ಟೀ ಶಾಪ್ ಇಟ್ಕೊಂಡು ಅದರಲ್ಲಿ ಬರುವಂಥ ಸಣ್ಣ ಪುಟ್ಟ ಇನ್ಕಮಲ್ಲಿ ಇಲ್ಲಿ ಮಿನಿಮಮ್ ಅಂತ ಹೇಳಿದ್ರು ಕೂಡ ಒಂದು ಅರವತ್ತರಿಂದ ಎಪ್ಪತ್ತು ಜನ ಇದ್ದಾರೆ. ಆ ಎಪ್ಪತ್ತು ಜನಕ್ಕೂ ಕೂಡ ಊಟದ ವ್ಯವಸ್ಥೆ ಆಗಿರ್ಬೋದು, ಇಲ್ಲಿ ಮಲ್ಕೊಳ್ಳೋ ವ್ಯವಸ್ಥೆ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ಸ್ವಂತ ಇದರಿಂದ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ಬಂದಾಗ ನನಗೆ ತುಂಬ ಬೇಜಾರಾಗ್ತಿರೋ ವಿಚಾರ ಏನಂತ ಹೇಳಿದ್ರೆ, ಸೊ ಊಟದ ವ್ಯವಸ್ಥೆಗೆ ಅಲ್ಪ ಸ್ವಲ್ಪ ಪರವಾಗಿಲ್ಲ, ಎಲ್ಲರಿಗೂ ಇದಾಗ್ತದೆ. ಬಟ್ ಬಾಡಿಗೆ ಕಟ್ಟೋದ್ರಿಂದ ಇರ್ಬೋದು, ಇಲ್ಲ ಅಂತ ಹೇಳಿದ್ರೆ ಏನಂತ ಹೇಳಿದ್ರೆ ಕರೆಂಟ್ ಬಿಲ್ ಕಟ್ಟೋದು, ಇಲ್ಲ ಅಂತ ಹೇಳಿದ್ರೆ ಮೆಡಿಷನ್ಗೆ ಇಂಪಾರ್ಟೆಂಟ್ಲಿ ಏನಂತ ಹೇಳಿದ್ರೆ ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು, ಆ, ವಯಸ್ಸಾದಾಗ ಮೆಡಿಕಲ್ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಸಣ್ಣ ಪುಟ್ಟದ್ದು ಬಂದೇ ಬರ್ತಾ ಇರುತ್ತೆ. ಅದನ್ನ ಯಾರಿಗೂ ಕೂಡ ಯಾವುದೇ ಹಾಸ್ಪಿಟಲ್ ಆಗಿರ್ಬೋದು ಫ್ರೀಯಾಗೇನು ಮಾಡೋಕ್ಕೋಗೋದಿಲ್ಲ. ಟ್ರೀಟ್ಮೆಂಟು ಫ್ರೀಯಾಗಿ ಮಾಡ್ಬೋದು, ಬಟ್ ಅದಕ್ಕೆ ಬೇಕಾದಂಥ ಮೆಡಿಷನ್ಗಳನ್ನ ನಾವು ದುಡ್ಡು ಕೊಟ್ಟು ತಗೋಬೇಕಾಗುತ್ತೆ. ಸೊ ದಯವಿಟ್ಟು ಕೂಡ ನೀವೆಲ್ಲರೂ ಕೂಡ, ನಾನು ನಿಮಗೆ ಗೊತ್ತು, ನೀವೆಲ್ಲರೂ ವರ್ಕ್ ಮಾಡ್ತಾ ಇರ್ತೀರ, ಮಂತ್ಲಿ ನಿಮಗೆ ಗೊತ್ತಾಗದೇ ಇರೋ ರೀತಿಯಲ್ಲಿ ಐದರಿಂದ ಹತ್ತು ಸಾವಿರ ರೂಪಾಯಿ ಗಟ್ಟಲೆ ನೀವೇನಂತೇಳಿ ವೇಸ್ಟ್ ಖರ್ಚು ಮಾಡ್ತಾ ಇರ್ತೀರ. ವೇಸ್ಟ್ ಖರ್ಚು ಮಾಡೋದನ್ನ ನಾನು ಮಾಡಬೇಡಿ ಅಂತ ಹೇಳಕ್ ಹೋಗೋದಿಲ್ಲ, ಮಾಡಿ. ಅದರಲ್ಲಿ ಫಿಫ್ಟಿ ಪರ್ಸೆಂಟ್ನ ನೀವೇನಾದರೂ ಸ್ವಲ್ಪ ಸೇವ್ ಮಾಡಿಕೊಂಡು ಈ ರೀತಿ ಎಲ್ಲೆಲ್ಲಿ ಆಶ್ರಮಗಳಿದ್ದಾವೆ ಅಲ್ಲಿ ನೋಡಿಕೊಂಡು ಅಟ್ಲೀಸ್ಟ್ ನಿಮ್ಮ ಕೈಲಾದಂಥ ಸಹಾಯ ಮಾಡಿದ್ರಿ ಅಂತ ಹೇಳಿದ್ರೆ, ಸೊ ಡೆಫಿನೆಟ್ಲಿ ಇಲ್ಲಿರೋರಿಗೆ ಒಂದು ಊಟದ ವ್ಯವಸ್ಥೆ ಆಗಿರ್ಬೋದು, ಇಲ್ಲಾಂದರೆ ಮೆಡಿಕಲ್ ವ್ಯವಸ್ಥೆ ಆಗಿರ್ಬೋದು, ಇಲ್ಲ ಪ್ರತಿಯೊಂದು ಬೇರೆ ಇನ್ನು ಏನೇನಿರುತ್ತೆ ಅದಕ್ಕೆಲ್ಲದಕ್ಕೂ ಕೂಡ ಆ, ಒಂದು ಸಹಾಯ ಆಗೇ ಆಗುತ್ತೆ. ಸೊ ಡೆಫಿನೆಟ್ಲಿ ನನಗಿರೋ ಸರೌಂಡಿಂಗಲ್ಲಿ ನನ್ನ ಪ್ರೊಫೆಷನಲ್ ಫೀಲ್ಡಲ್ಲಿ ಆಗಿರ್ಬೋದು, ಇಲ್ಲಾಂದರೆ ನನ್ನ ಸೋಷಿಯಲ್ ಮೀಡಿಯಾ ಫ್ರೆಂಡ್ ಫ್ರೆಂಡ್ಗಳಾಗಿರ್ಬೋದು, ಇಲ್ಲ ಬೇರೆ ಮುಖಾಂತರ ಯಾರಾದರೂ ಕೂಡ ಏನಾದರೂ ಸಹಾಯ ಮಾಡಬೇಕು ಅಂತ ಇತ್ತು ಅಂತ ಹೇಳಿದ್ರೆ ಮೇಂಟೈನ್ ಮಾಡ್ತಿರೋಂಥ ರಂಜಿತ್ ಅವ್ರ ನಂಬರ್ ಕೂಡ ಸಿಗುತ್ತೆ. ಡೆಫಿನೆಟ್ಲಿ ಅವ್ರಿಗೆ ಕಾಲ್ ಮಾಡಿಕೊಂಡು ನಿಮ್ಮ ಕೈಲಾದಂಥ ಸಹಾಯ, ನಾನು ಯಾವತ್ತೂ ನೀವು ನನಗೆ ಇಲ್ಲಿ ನೂರು ರೂಪಾಯಿನೇ ಕೊಡಿ, ಐನೂರು ರೂಪಾಯಿನೇ ಕೊಡಿ, ಸಾವಿರ ರೂಪಾಯಿನೇ ಕೊಡಿ ಅಂತ ನಾನು ಯಾವತ್ತೂ ಬಾಯ್ಬಿಟ್ಟು ಕೇಳೋಕೆ ಹೋಗೋದಿಲ್ಲ, ಹೇಳೋದು ಇಲ್ಲ. ನಿಮ್ಮ ಕೈಲಾದಂಥ ಸಹಾಯ ಎಷ್ಟಾಗುತ್ತೆ ಅಷ್ಟನ್ನು ಮಾಡಿದ್ರಿ ಅಂತ ಹೇಳಿದ್ರೆ ಡೆಫಿನೆಟ್ಲಿ ನೀವು ಇವತ್ತು ಮಾಡಿದ್ರಿ ಅಂತ ಹೇಳಿದಾಗ ದೇವರು ಎಲ್ಲೋ ಒಂದು ಕಡೆ ನಿಮ್ಮನ್ನ ಕಾಪಾಡ್ತಾನೆ ಅನ್ನೋ ನಂಬಿಕೆ ಮೇಲೆ ಸೊ ನನ್ನ ಮಾತುಗಳನ್ನ ಮುಗಿಸ್ತೀನಿ. ದಯವಿಟ್ಟು ಇದನ್ನ ಎಷ್ಟಾಗುತ್ತೋ ಅಷ್ಟನ್ನ ವಿಡಿಯೋಗಳನ್ನ ಶೇರ್ ಮಾಡಿಕೊಂಡು ಈ ಕೈ ನಿಮ್ಮ ಕೈಲಾದಂಥ ಸಹಾಯ ಮಾಡ್ಕೊಳ್ಳಿ ಅಂತೇಳಿ ಕೈ ಮುಗಿದು ಕೇಳ್ಕೊತೀನಿ.